ಶ್ರೀ ಗುರುಭ್ಯೋ ನಮಃ. ಓಂ ತತ್ಸತ್. ಮನುಷ್ಯನಿಗೆ ಆಸೆ ಅನ್ನೋದು ಸಹಜ. ಆದರೆ ಅತಿ ಆಸೆ ಆದರೆ ಮನುಷ್ಯನಿಗೆ ಅತಿ ದುರಾಸೆ, ಸ್ವಾರ್ಥಕ್ಕೆ ಒಳಗಾದರೆ ಏನೇನು ಆಗಬಹುದು ಅನ್ನುವಂಥ ಒಂದು ದೃಷ್ಟಾಂತದ ಕತೆ Mahabharatha ದ ಶಾಂತಿ ಪರ್ವದಲ್ಲಿ ರೋಚಕವಾಗಿದೆ. ಈ ಕತೆ ಒಬ್ಬ ರಾಜನಿಗೆ ಬಹಳ ದಿವಸಗಳಾದರೂ ಮಕ್ಕಳಾಗಿರಲಿಲ್ಲ. ಅವನಲ್ಲೊಂದು ಆಸೆ ಇತ್ತು, ಒಂದು ಬಂಗಾರವನ್ನು ಕೊಡುವ ವಿಶಿಷ್ಟವಾದ ಮಗನು ನನಗೆ ಹುಟ್ಟಬೇಕು ಅನ್ನುವಂಥ ಒಂದು ಆಸೆ ಅವನಿಗಿತ್ತು. ಅದಕ್ಕಾಗಿ ಅವನು ಸಾಕಷ್ಟು ಹೋಮ ಹವನ ಯಾಗ ಯಜ್ಞಾದಿಗಳನ್ನು ಮಾಡ್ತಿದ್ದ. ಅದರ ಮೂಲಕ ಒಂದು ಫಲವನ್ನು ಪಡೆದು ಒಳ್ಳೆ ಮಗನನ್ನು ಪಡೆದ. ಆ ಮಗನಲ್ಲಿ ಅವನು ತುಂಬ ಸುಂದರನಾಗಿದ್ದ ಹಾಗೂ ಆ ಮಗನಲ್ಲಿ ಒಂದು ವಿಶಿಷ್ಟವಾದ ಒಂದು ಶಕ್ತಿ ಇತ್ತು. ಏನು ಅಂತಂದರೆ, ಅವನು ರೋದಿಸಿದರೆ ಅವನ ಕಣ್ಣೀರು ಬಂಗಾರವಾಗ್ತಿತ್ತು. ಅಷ್ಟು ಮಾತ್ರವಲ್ಲ, ಮೂಗಿನಿಂದ ಬರುವ ಶ್ಲೇಷ್ಮ ಮಲಮೂತ್ರಗಳೆಲ್ಲವೂ ಬಂಗಾರವಾಗ್ತಿತ್ತು. ಇದನ್ನು ಗಮನಿಸಿದ ತಂದೆ ತಾಯಿಗಳು ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಮ್ಮ ತಪಸ್ಸಿನಿಂದ ಹುಟ್ಟಿದ ಮಗನು ಬಂಗಾರವನ್ನು ಕೊಡ್ತಾನೆ, ಹಾಗಾಗಿ ಅವನು ಬಂಗಾರದ ಖನಿನೇ ಆಗಿದ್ದಾನೆ, ಹಾಗಾಗಿ ನಮ್ಮ ರಾಜ್ಯಕ್ಕೇನು ದಾರಿದ್ರ್ಯವೇ ಇಲ್ಲ ಅಂತ ಬಹಳ ಖುಷಿಪಟ್ಟರು. ಅವರು ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹೀಗೆ ನೂರಾರು ಕನಸುಗಳನ್ನು ಕಾಣುತ್ತಾ ಕಾಲ ಕಳೀತಿರ್ತಾರೆ. ಇದು ರಾಜ್ಯದ ಜನರಿಗೆಲ್ಲ ಗೊತ್ತಾಗತ್ತೆ. ಅವರಲ್ಲಿ ಕೆಲವು ದುಷ್ಟರು ಉಪಾಯ ಮಾಡಿ ಆ ರಾಜನ ಮಗನನ್ನ ಅಪಹರಿಸಿಬಿಡ್ತಾರೆ. ಈ ಅಪಹರಿಸಿದಂಥ ಗುಂಪೇನಿರುತ್ತೆ ಅವರಲ್ಲಿ ಒಗ್ಗಟ್ಟಿರೋದಿಲ್ಲ, ಒಮ್ಮತ ಇರೋದಿಲ್ಲ, ಜಗಳ ಶುರು ಆಗ್ಬಿಡುತ್ತೆ. ಈ ಮಗು ನನಗೆ ಬೇಕು, ಈ ಮಗು ನನಗೆ ಬೇಕು, ಈ ಹುಡುಗನಲ್ಲಿ ಸಾಕಷ್ಟು ಪ್ರಮಾಣದ ಚಿನ್ನ ಇದೆ, ಅವನಲ್ಲಿ ಒಂದು ವಿಶೇಷ ಶಕ್ತಿ ಇದೆ, ಈ ಮಗು ನನಗೇ ಬೇಕು ಅಂತ ಜಗಳ ಆಡಕ್ಕೆ ಶುರು ಮಾಡಿದ್ರು. ಕೊನೆಗೆ ಎಲ್ಲರೂ ಸೇರಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದ್ರು. ಏನು ಅಂತಂದ್ರೆ, ಈ ಮಗುವಿಗೆ ಹೇಗಾದ್ರೂ ಕಣ್ಣೀರಿಂದನೂ ಬಂಗಾರ ಬರುತ್ತೆ, ಮೂಗಿನ ಶ್ಲೇಷ್ಮದಿಂದಲೂ ಬಂಗಾರ ಬರುತ್ತೆ, ಮಲಮೂತ್ರಗಳಿಂದಲೂ ಬಂಗಾರ ಬರುತ್ತೆ, ಹಾಗಿದ್ರೆ ಅವನ ಎಲ್ಲ ಅಂಗಾಂಗಗಳು ಬಂಗಾರವಾಗಿರ್ಬೇಕು. ಹಾಗಾಗಿ ಆದ ಕಾರಣ ಅಂಗಾಂಗಗಳನ್ನೇ ಕತ್ತರಿಸಿದ್ರಾಯ್ತು, ಕತ್ತರಿಸಿ ಬೇರೆ ಮಾಡಿ ಬೇರ್ಪಡಿಸಿ ನಮ್ಮ ನಮ್ಮ ಭಾಗವನ್ನು ನಾವು ತೆಗೆದುಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದ್ರು. ಇಂತಹ ಘೋರ ದುರಾಲೋಚನೆ ಮಾಡಿ ಏನು ಅರಿಯದೆ ಹಿಂದು ಮುಂದೆ ನೋಡದೆ ಆ ಅರಿಯದ ಪುಟ್ಟ ಕಂದಮ್ಮನನ್ನ ಕೊಂದು ಹಾಕಿಬಿಟ್ರು ಮಹಾಪಾಪಿಗಳು. ಹೀಗೆ ಬಂಗಾರದ ಆಸೆಯಿಂದ ಆ ಮಗುವಿನ ಕೈ, ಕಾಲು, ತೊಡೆ, ರುಂಡ ಮೊದಲಾದ ಅಂಗಾಂಗಗಳನ್ನ ಕತ್ತರಿಸಿ ತೆಗೆದುಕೊಂಡು ಹೋದ್ರು. ಎಲ್ಲರೂ ಅದನ್ನ ಬೇರ್ಪಡಿಸಿ ತಮ್ಮ ತಮ್ಮ ಭಾಗವನ್ನು ಹಂಚಿಕೊಂಡು ಹೊರಟೋದ್ರು. ಆದರೆ ಕೈ ಕಾಲು ಮೊದಲಾದ ಯಾವ ಅಂಗಾಂಗಗಳಿಂದಲೂ ಯಾವ ಬಂಗಾರವೂ ಬರಲಿಲ್ಲ. ಅದರ ಬದಲು ಕೊಳೆತು ದುರ್ವಾಸನೆ ದುರ್ನಾತ ಹೊಡಿಲಿಕ್ಕೆ ಶುರು ಆಯಿತು. ಹೀಗೆ ಅತ್ಯಾಸೆಯಿಂದ ಏನು ಮಾಡಲು ಹಿಂಜರಿದ ಜನ ಎಂಥ ದುಸ್ಥಿತಿಗೆ ಬಂತು ನೋಡಿ ಅವ್ರ ಕತೆ. ಆ ಹಿಂಸೆಯನ್ನ ಮಾಡಿದ್ದರಿಂದ ಆ ಎಲ್ಲಾ ಪಾಪಿಗಳು ಘೋರವಾದ ನರಕಗಳನ್ನು ಹೊಂದಿದ್ರು, ಭಯಾನಕ ದುಃಖಗಳನ್ನು ಅನುಭವಿಸಿದ್ರು. ಮನುಷ್ಯನ ಆಸೆ ಪಡುವುದು ತಪ್ಪಲ್ಲ, ಅದು ದುರಾಸೆ ಪಡಬಾರದು. ಆದರೆ ಧರ್ಮಕ್ಕೆ ವಿರುದ್ಧವಾದ ಆಸೆಯನ್ನ ಪಟ್ಟರೆ ಹೀಗೆ ಆಗತ್ತೆ. ಆಸೆಗಳನ್ನು ಮಾಡುವಂಥದ್ದು ಮತ್ತೊಬ್ಬರಿಗೂ ತನಗೂ ದುಃಖವನ್ನೇ ತಂದು ಕೊಡ್ತದೆ. ಯಾರಿಗೂ ತೊಂದರೆ ಕೊಡುವಂಥ ಆಸೆಗಳನ್ನ ನಾವು ಇಟ್ಕೊಳ್ಳೇಬಾರದು. ದುರಾಸೆಯಿಂದಲೇ ಇಂಥ ಆಲೋಚನೆಗಳು ಬರಲಿಕ್ಕೆ ಸಾಧ್ಯ. ಹಾಗಾಗಿ Mahabharatha ದ ಈ ಕಥೆಯಿಂದ ನಮಗೆ ಗೊತ್ತಾಗುವಂಥ ಸತ್ಯ, ಭಗವಂತ ಏನು ಕೊಡಬೇಕು ಕಾಲಕ್ಕೆ ಕಾಲಕಾಲಕ್ಕೆ ಅದು ನಮಗೆ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ನಾವು ಎಂದೂ ದುರಾಸೆ ಪಡಬಾರ್ದು. ದುರಾಸೆ ಪಡೋದ್ರಿಂದ ನಮಗೇನಾಗತ್ತೆ, ಅದು ಬೇಕೇ ಬೇಕು ಅನ್ನೋ ಮನಸ್ಥಿತಿಗೆ ನಾವು ಹೋಗ್ತೀವಿ. ಅದು ನಮ್ಮ ಸಂಪಾದನೆ ಮಾಡಬೇಕು, ಹೇಗಾದ್ರೂ ಸಂಪಾದನೆ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದುಬಿಡ್ತು ಅಂತಂದ್ರೆ ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮ ಮಾರ್ಗವನ್ನೇ ಹಿಡಿಯುವಂಥ ಪರಿಸ್ಥಿತಿ ಬರುತ್ತೆ ಎನ್ನುವ ಒಂದು ಸತ್ಯ ದೃಷ್ಟಾಂತದ ರೋಚಕ ಕತೆ ಈ shantiparva ದ ಕಥೆಯನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಶ್ರೀ ಕೃಷ್ಣಾರ್ಪಣ ಮಸ್ತು.